ಇದೆ ಪಪ್ಪಿದೆ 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 ಬಾರೋಣ, ನಾ ಪ್ರೇಮವೇ ನೀಲ, ನಾ ಪ್ರೇಮವೇ ನೀಲ, ನಾ ಪ್ರೇಮವೇ ನೀಲ, ನಾ ಪ್ರೇಮವೇ ನೀಲ. ಒಬ್ಬವನವನು ಫ್ರೀಯಾಗಿ ಇರ್ಬೇಕಂದ್ರ ನಮ್ಮ ಅಪ್ಪನ ಕಾಟ ಬಾಳ ಆತ್ ನೋಡ್ರಿ ನನಗ. ನಮ್ಮಪ್ಪ ಒಂದ ಸವನ ಇದು ಇದ್ದಂಗ ಅದ ನನಗ. ಎಲ್ಲರಾದಿಯ ನನ್ನ ಮಾವ, ಹೆಂಗರಾದಿಯ ನನ್ನ ಮಾವ, ನನ್ನ ಮರತಂಗ ನೀನಿರತಿ, ಮಾಡಿದ ಪ್ರೀತಿಯ ನೀ ಮರತಿ. ಕುಡಿಯಕ್ಕಿ ಹಾಕೊಂಡನ ಹೋಗುವಾಗ ಕಲಿ ನೀ ನಿಂತಿದಿ ಸಂಧ್ಯಾಗ. ಕುಡಿಯಕ್ಕಿ ಹಾಕೊಂಡನ ಹೋಗುವಾಗ ಕಲಿ ನೀ ನಿಂತಿದಿ ಸಂಧ್ಯಾಗ. ಬಿಟ್ಟು ಹೋಗಬೇಡ ಗೆಳೆಯ.
ಏನ ಹುಡುಗಿ, ಏನ್ ವಿಚಾರ ಮಾಡಿದ್ದಿಲ್ಲ? ಏನ್ ಸಮಾಚಾರ?
ಅಯ್ಯೋ ನನ್ನ ಡ್ರೈವರ್ ಸಾಹೇಬ್ರ, ನಿಮ್ದ ವಿಚಾರ ಮಾಡಕತ್ತಿದ್ದೆ ನೋಡ್ರಿ, ಮತ್ತೆ ಯಾರ್ದು ಮಾಡ್ಲಿ?
ನಮ್ಮದ್ ಏನ್ ವಿಚಾರ ಮಾಡಿದ್ಯ ಹುಡುಗಿ?
ಅಲ್ಲ, ಹಿಂಗ ಹುಡುಗಿಯರ್ ಎಲ್ಲಿ ನಿಂತಿರ್ತಾರ ಅಲ್ಲೇ ಬಂದ್ ಬಿಡ್ತಿರಲ್ಲ, ಹಿಂಗಾದ್ರ ಹೆಂಗ ಅಂತ ನಮ್ಗತಿ.
ಸಿಕ್ ಸಿಕ್ಕರ ಹುಡುಗಿಯರ ಹತ್ರ ಹೊಲಕ್ಕ ನನಗೇನು ಹುಚ್ಚ ಮಾಡಿದೇನ? ಅಲ್ಲ, ಕಾರ್ ಗಾಡ ಕುತ್ಕೊಂಡು ನೋಡದ, ಈ ಚಾಂದಿನಿ ಇಲ್ಲೇ ಅದಾಳ, ಆದ್ರ ಚಾಂದಿನಿ ಮಗಲ ಉಪೇಂದ್ರ ಇಲ್ಲಲ್ಲ ಅಂತ ತಿಳ್ಕೊಂಡು ಗಾಡಿ ಅಲ್ಲೇ ನಿಂದ್ರಿಸಿ ನಿನ್ನ ಹತ್ರ ಓಡಾಡಿ ಬಂದಿನ ಚಾಂದಿನಿ.
ಅಯ್ಯೋ ನನ್ನ ಮಾವ, ಹೌದನ? ಹಂಗಾದ್ರ ಮಾವ, ನೀ ಇಷ್ಟು ನನ್ ಮೇಲೆ ಪ್ರೀತಿ ಇಟ್ಟಿ ಅಂದ ಮೇಲೆ ಇನ್ ಮೇಲೆ ಹಂಗಾರ ನಾನು ನಿನಗ ಉಪೇಂದ್ರ ಅಂತ ಕರೀಲ ಮಾವ?
ಕರಿಯ ಹುಡುಗಿ ಕರಿಯ, ನಿನ್ನ ಮನಸ್ಸಿಗೆ ಯಾವಾಗ ಬರ್ತದ ಕರಿಯ.
ಅಯ್ಯೋ ನನ್ನ ಉಪೇಂದ್ರ ತುಣಕ ಮಗ ನೋಡ್ರಿ, ಒಂದ್ ಕಾಶಿನಾಥಗೆ ಮಗ ಇವ ಉಪೇಂದ್ರ ಅಂತ ಕರಿಬೇಕಂತ ಇವಂಗ ಟಿಸಿನ್ಯಾಗ.
ಅಷ್ಟು ಸರ ತಿಳ್ಕೊಬೇಡ ಹುಡುಗಿ. ನನ್ನ ಈ ಡ್ರೈವರ್ ಗೋಪಾಲ್ ಅಂದ್ರ ಏನಂತ ತಿಳಿದೀನಿ? ಮುಂಬೈ, ಮದ್ರಾಸ, ಕಲ್ಕತ್ತಾವರೆಗೆ ಗಾಡಿ ಓಡಿಸಿನಿ. ಅಷ್ಟೇ ಯಾಕ, ರಾಜಸ್ಥಾನ, ಮಹಾರಾಷ್ಟ್ರ ಎಲ್ಲ ತಿರುಗಿನಿ. ನೀ ಏನಾರ ಹಂಗ ಹಿಂಗ ಅಂದಿ, ನೀನು ಕಾರ್ ಗಾಡಿ ಡಿಕ್ಕಿ ಒಳಗೆ ಹಾಕೊಂಡು ನಿನಗೆ ಆ ಕಡೆ ಹೋದ್ಬಿಟ್ಟು ಬರ್ತೀನ ಮತ್ತೆ ಮಹಾರಾಷ್ಟ್ರ ಕಡೆ.
ಅಯ್ಯೋ ಅಲ್ಲ ಮಾವ, ನಿನ್ನ ಮೇಲೆ ನನಗೆ ಪ್ರೀತಿ ಇಲ್ಲ ಅಂತ ತಿಳಿದೇನ ಮಾವ? ನಮ್ಮ ಅಪ್ಪನ ಸಿಟ್ಟೆಲ್ಲ ನನಗೆ ಭಾಳ ಇತ್ತು, ಆದ್ರೆ ನಿನ್ನ ಮೇಲೆ ಸ್ವಲ್ಪ ಸಿಟ್ಟು ಬಂತು. ಇರ್ಲಿ ಬಿಡು ಮಾವ, ನಾನು ನಿನ್ನ ಭಾಳ ಲವ್ ಮಾಡಕತ್ತೀನಿ ಮಾವ, ನಿಜವಾಗ್ಲೂ ನಾನು ನಿನ್ನ ಲವ್ ಮಾಡ್ತೀನಿ, ಭಾಳ ಇಷ್ಟ ಪಡಕತ್ತೀನಿ.
ಹೌದೇನ?
ಹೌದು, ಬೇಕಾದ್ರ ನಮ್ಮ ಅಪ್ಪನ ಮೇಲೆ ಆನೆಗೆ ಮಾವ, ನಾನು ನಿನ್ನ ಲವ್ ಮಾಡ್ತೀನಿ.
ಕಿತ್ತ ಒಗೆದೇ ಬಿಡು ಒಂದು.
ಮತ್ತೆ ತಡ ಹೊಡಿ ಗಿಚ್ಚು ಗಿಲಿ ಗಿಲಿ.
ನಾ ಡ್ರೈವರ, ನೀ ನನ್ನ ಲವ್ವರ. ನಾ ಡ್ರೈವರ, ನನ್ನ ಲವ್ವರ, ಆಗಳ ದೂರ, ಆಗಳ ದೂರ, ಹೊಡಗೆಚ್ಚಗಲಿಗಿಲೆ.
ನಾ ಡ್ರೈವರ ನನ್ನ ಲವ್ವರ, ನಾ ಡ್ರೈವರ ನನ್ನ ಲವ್ವರ, ಆ ಗೆಳದುರ ಗೆಳದುರ, ಆ ಗೆಳದುರ ಗೆಳದುರ. ಬಾರೆ ನನ್ನ ಬಂಗಾರಿ, ಹೋಗಬೇಡ ಸಿಂಗಾರಿ, ನಾನು ನಿನ್ನ ಪ್ರೇಮ ಪೂಜಾರಿ. ಏ ಬಂಗಾರಿ, ನಾನು ನಿನ್ನ ಪ್ರೇಮ ಪೂಜಾರಿ. ಕೈಲಗವತಿ ಮಸರ ನಿನ್ನ ಎದಿ ತೀರ, ಎಡಗಲ್ಲ ನಿನ್ನ ಹತ್ತಿರ, ಏ ಮಗನ ಎಡಗಲ್ಲ ನಿನ್ನ ಹತ್ತಿರ. ನಾ ಡ್ರೈವರ ನನ್ನ ಲವ್ವರ, ನಾ ಡ್ರೈವರ ನನ್ನ ಲವ್ವರ, ಆ ಗೆಳದುರ ಆ ಗೆಳದುರ. ಕಲಿಯುವಾಗ ಸಾರಿ ಸಣ್ಣಗೆ ಬಾರಿ ಕಡಿಸಿದಿ ತೇರಿ ನಿಜಗ ಪ್ಯಾರಿ, ನನ್ನ ಪಗಿಡ ಗಲಿ ಕೊಡಿಸಿದಿ ಪ್ರೀತಗ ಜೋನಿ. ಕಲಿಯುವಾಗ ಸಾರಿ ಸಣ್ಣಕ್ಕೆ ಬಾರಿ ಕಡಿಸಿದಿ ತೇರಿ ನಿಜಗ ಪ್ಯಾರಿ, ನನ್ನ ಪಗಿಡ ಗಲಿ ಕೊಡಿಸಿದಿ ಪ್ರೀತಗ ಜೋನಿ. ಲಾ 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 ಲಾ, ಏ, ಲಾ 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 ಲಾ, ಏ, ಲಾ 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 ಲಾ.
ಆಹಾಹಾಹಾಹಾ. ಏನ್ ಕಂಠ ಐತಿ ಅಂತೀನಿ. ಈಗ ಇದೇ ಹುರುಪ್ನ್ಯಾಗ ಅಫ್ಜಲ್ಪುರ ಟಾಕೀಸ್ ಹೋಗಿ ಪಿಕ್ಚರ್ ನೋಡೋ ಬರೋಣ ಬಾ.
ಹೌದಾ ಮಾವ? ನಡಿ ಹಂಗಾದ್ರೆ ಪಟ್ಟನ ಹೋಗೋಣ.
ನಡಿ.
ಹಿಡ್ಕೊ ಕೈ. ಹಂಗಾದ್ರ ಮತ್ ನಮ್ಮಪ್ಪ ನೋಡಿದಂದ್ರ ಏನ್ ಮಾಡ್ಬೇಕು?
ನಾನು ಕಾರ್ ಗಾಡಿ ಐತಿ ಬಾರ ಚಿನ್ ಚಾಂದನಿ, ನೀ ಯಾಕೆ ಚಿಂತೆ ಮಾಡ್ತಿ? ನಿಮ್ಮ ಅಪ್ಪ ಏನ್ ನೋಡಲ್ಲ, ನಿನ್ನ ಕಾರ್ ಗಾಡಿ ಡಿಕ್ಕಿ ಒಳಗೆ ಹಾಕೊಂಡು ಹೋಗ್ತೀನಿ. ಬಾ ಬಾ ದವಳ, ಗೌಡ್ರ ಮನೇಲಿ ಹಾಜರಾಗಬೇಕು.
ಹೋಗೋಣ ಹಂಗಾದ್ರ.
ಬಾ ಬಾ.
ನಡಿ ಪಟ್ನ ಹೋಗೋಣ.